ಕ್ರಿಸ್ತ ಯೇಸುವಿನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರನ್ನ ಈ ಬೆಳಗಿನ ಜಾವದಲ್ಲಿ ತುಂಬ ಹೃದಯದಿಂದ ವಂದಿಸುವನಾಗಿದ್ದೇನೆ. ಕರ್ತನ ಮೂಲಕವಾಗಿ ಕೊಡಲ್ಪಟ್ಟಿರುವಂಥ ಈ ದಿವಸದಲ್ಲಿ ನಾವು ತಿರುಗಿ ಕ್ಷಮಿಸುವ ಗುಣವುಳ್ಳಂಥ ಮಕ್ಕಳು ನಾವಾಗಿರಬೇಕು ಎಂಬುದನ್ನು ನಾವು ಕಲಿತುಕೊಳ್ಳುವುದಕ್ಕೆ ಮನಸ್ಸು ಮಾಡೋಣ. ಪ್ರಿಯ ಪ್ರಿಯ ಕರ್ತನು ನಮ್ಮನ್ನ ಈ ಭೂಮಿಯ ಮೇಲೆ ಕರೆದಿರುವ ಮೂಲ ಉದ್ದೇಶ ಏನಂದ್ರೆ, ನಾವು ಕ್ಷಮಿಸಲ್ಪಡುವ ಮಕ್ಕಳಾಗಿರಬೇಕು. ಅನೇಕ ಜನರನ್ನ ಕ್ಷಮಿಸುವ ಮಕ್ಕಳು ನಾವಾಗಿರ್ಬೇಕೆಂಬುದಾಗಿ ಕರ್ತನು ನಮ್ಮನ್ನ ಕರೆ ಕೊಟ್ಟಿರುವುದನ್ನು ನಾವು ನೋಡ್ಕೊಳ್ತೇವೆ. ಪ್ರಿಯ ಕೊಲೊಸ್ಸೆದವರು ಬರೆದ ಪತ್ರಿಕೆ ಮೂರನೇ ಅಧ್ಯಾಯದ ಅಲ್ಲಿ ಹದಿಮೂರನೇ ವಚನದಲ್ಲಿ ನೋಡುವಾಗ, ಮತ್ತೊಬ್ಬನ ಮೇಲೆ ತಪ್ಪು ಹೊರಿಸುವುದಕ್ಕೆ ಕಾರಣವಿದ್ದರೂ ತಪ್ಪು ಹೊರಿಸದೆ ಒಬ್ಬರಿಗೊಬ್ಬರು ಸೈರಿಸಿಕೊಂಡು ಕ್ಷಮಿಸಿರಿ, ಕರ್ತ ನಿಮ್ಮನ್ನ ಕ್ಷಮಿಸಿದಂತೆಯೇ ನೀವು ಕ್ಷಮಿಸಿರಿ ಎಂಬುದಾಗಿ ಬರೆಯಲ್ಪಟ್ಟಿರುವುದನ್ನು ನಾವು ನೋಡ್ಕೋತೇವೆ. ಅದನ್ನು ಎಫೆಸದವರು ಬರೆದ ಪತ್ರಿಕೆ ನಾಲ್ಕನೇ ಅಧ್ಯಾಯದ ಮೂವತ್ತೆರಡನೇ ವಚನದಲ್ಲಿ, ಒಬ್ಬರಿಗೊಬ್ಬರು ಉಪಕಾರಿಗಳಾಗಿಯೂ ಕರುಣೆಯುಳ್ಳವರಾಗಿಯೂ ಕ್ಷಮಿಸುವವರಾಗಿಯೂ ಇರ್ರಿ, ದೇವರು ನಿಮಗೆ ಕ್ರಿಸ್ತನಲ್ಲಿ ಕ್ಷಮಿಸಿದನಲ್ಲ, ಆದ್ದರಿಂದ ದೇವರ ಪ್ರಿಯರಾದ ಮಕ್ಕಳಿಗೆ ತಕ್ಕ ಹಾಗೆ ಆತನನ್ನ ಅನುಸರಿಸುವವರಾಗಿರ್ರಿ. ಪ್ರಿಯರೇ, ಕ್ಷಮಾಪಣೆ ವಿಷಯದಲ್ಲಿ ಒಬ್ಬ ವಿಶ್ವಾಸಿಗೆ ಕರ್ತನು ನೇರವಾದ ಕರೆಯನ್ನು ಕೊಡುವುದೇನೆಂದ್ರೆ, ನೀವು ಮತ್ತೊಬ್ಬರನ್ನ ಕ್ಷಮಿಸ್ರಿ ಎಂಬುದಾಗಿ ಬರೆಯುವುದನ್ನು ನಾವು ನೋಡ್ಕೋತೇವೆ. ಪ್ರಿಯ ನನ್ನ ದೇವರ ಮಕ್ಕಳೇ, ಒಂದು ವೇಳೆ ನಾವು ಕ್ಷಮಿಸದೇ ಇದ್ರೆ ನಮ್ಮ ಪಾಪಗಳು ಕ್ಷಮಿಸಲ್ಪಡುವುದಿಲ್ಲ ಎಂಬುದಾಗಿ ಯೇಸು ನೇರವಾಗಿ ಮತ್ತಾಯನು ಬರೆದ ಸುವಾರ್ತೆ ಆರನೇ ಅಧ್ಯಾಯದ ಹನ್ನೆರಡನೇ ವಚನದಿಂದ ಅಲ್ಲಿ ಹದಿನೈದು ವಚನಗಳವರೆಗೆ ಸುಮಾರು ಆರು ಸಾರಿ ಅಲ್ಲಿ ಕ್ಷಮಾಪಣೆ ವಿಷಯದಲ್ಲಿ ಬರೆಯುವುದನ್ನು ನಾವು ನೋಡ್ಕೊಳ್ತೇವೆ. ಪ್ರಿಯ, ಅಲ್ಲಿ ಒಂದು ವೇಳೆ ಅದನ್ನು ನೀವು ಪಟ್ಟಿ ಮಾಡಿಕೊಳ್ಳುವುದಾದ್ರೆ ಸುಮಾರು ಆರು ಸರ್ತಿ ಕ್ಷಮಿಸು, ಕ್ಷಮಿಸು, ಕ್ಷಮಿಸು ಅನ್ನೋ ವಿಷಯಗಳನ್ನು ಬರೆದಿದ್ದಾರೆ. ಒಂದು ವೇಳೆ ನಾವು ಪ್ರಾರ್ಥನೆ ಮಾಡುವುದಕ್ಕೆ ಹೋಗುವಾಗ ಕ್ಷಮಾಪಣೆಯ ಹೃದಯವೇ ನಮ್ಮ ಕಡೆ ಇರಲಿಲ್ಲ ಅಂದ್ರೆ, ನಿನ್ನಲ್ಲಿ ಪ್ರಾರ್ಥನೆ ಕೇಳುವುದು ಮಾತ್ರ ಅಲ್ಲ, ನಿನ್ನಲ್ಲಿ ಭಯಂಕರವಾದ ದೊಡ್ಡ ಪಾಪವೇ ನಿನ್ನನ್ನ ಆಳ್ತಾ ಇರ್ತದೆ. ಪ್ರಿಯರೇ, ಪಾಪ ಮಾಡುವ ಮಕ್ಕಳನ್ನ ದೇವರು ನೋಡುವಾಗ ಸಹಿಸಿಕೊಳ್ಳುವುದಿಲ್ಲ. ದೇವರು ಪಾಪವನ್ನ ನೋಡಲಾರದಂತ ಕಣ್ಣುಳ್ಳವನು ಎಂಬುದಾಗಿ ನಾವು ನೋಡ್ಕೊಳ್ತೇವೆ. ಈ ಕಾರಣ ನಾವು ಬಹಳಷ್ಟು ಎಚ್ಚರಿಕೆಯನ್ನು ವಹಿಸಿದವರಾಗಿ ಈ ಕ್ಷಮಾಪಣೆ ವಿಷಯದಲ್ಲಿ ನಾವು ಕಲಿತುಕೊಳ್ಳುವವರಾಗಿರ್ಬೇಕು. ಇಡೀ ವಾರ ನಾವು ಈ ವಿಷಯವನ್ನ ಹೆಚ್ಚು ಕಲಿತುಕೊಳ್ಳುವುದಕ್ಕೆ ನಮ್ಮನ್ನು ಒಪ್ಪಿಸಿಕೊಡೋಣ ಪ್ರಿಯರೇ. ಯಾಕಂದ್ರೆ ಅನೇಕ ಜನರು ಪ್ರಾರ್ಥನೆ ಮಾಡ್ತಾ ಇರ್ತಾರೆ, ದೇವರ ಸನ್ನಿಧಾನಕ್ಕೆ ಹೋಗ್ತಾ ಇರ್ತಾರೆ, ಆದ್ರೆ ಅವರ ಹೃದಯದಲ್ಲಿ ಕ್ಷಮಾಪಣೆಯ ಹೃದಯವೇ ಇರುವುದಿಲ್ಲ. ಈ ಕಾರಣ ಅವರ ಪ್ರಾರ್ಥನೆಯನ್ನು ದೇವರು ಕೇಳುವುದಿಲ್ಲ ಮತ್ತು ಅವರು ಕ್ಷಮಿಸಲ್ಪಡುವುದಿಲ್ಲ ಮತ್ತು ಆತ್ಮಿಕ ಉಜ್ಜೀವನ ಅವರ ಕಡೆ ಇರುವುದಕ್ಕೆ ಅಸಾಧ್ಯ ಪ್ರಿಯರೇ. ಈ ಕಾರಣ ನಾವು ಈ ಬೆಳಗಿನ ಜಾವದಲ್ಲಿ ಕಲಿತುಕೊಳ್ಬೇಕಾಗಿರೋ ಮುಖ್ಯ ವಿಷಯ ಏನಂದ್ರೆ, ನಮ್ಮಲ್ಲಿ ಯಾವುದೇ ಪಾಪ ಇಲ್ಲದಂತ ಜೀವಿತವನ್ನು ಸಾಗಿಸಬೇಕಾಗಿದ್ರೆ ಕ್ಷಮಾಪಣೆಯ ಹೃದಯ ನಮ್ಮ ಹೃದಯದಲ್ಲಿ ತುಂಬಿ ಹಾಕಲ್ಪಟ್ಟಿರ್ಬೇಕು. ಆ ಒಂದು ವಿಷಯವನ್ನು ನಾವು ಕಲಿತುಕೊಳ್ಳುವುದಕ್ಕೆ ನಮ್ಮನ್ನ ಕರ್ತನ ಮುಂದೆ ಒಪ್ಪಿಸಿಕೊಳ್ಳೋಣ. ಈ ಬೆಳಗಿನ ಜಾವದಲ್ಲಿ ಕರ್ತನ ಮುಂದೆ ಹೋಗಿ, ಕರ್ತನೆ, ನನ್ನ ಮುಂದೆ ಅಡ್ಡಗೋಡೆಯಾಗಿರುವ ಯಾವುದಾದ್ರೂ ಕ್ಷೇತ್ರಗಳಿದ್ರೆ, ಕ್ಷಮಿಸಲ್ಪಡದೇ ಇರುವಂಥ ಸಂಗತಿಗಳು ನನ್ನ ಕಡೆ ಇದ್ರೆ ನನ್ನನ್ನು ಕ್ಷಮಿಸಿ, ನನ್ನನ್ನು ಕರುಣಿಸಿ, ನಾನು ಪವಿತ್ರನಾಗಿ ನಡೆಯುವುದಕ್ಕೆ ನನಗೆ ಕೃಪೆ ಕೊಡು ಎಂಬುದಾಗಿ ಕರ್ತನ ಮುಂದೆ ನಮ್ಮನ್ನು ತಗ್ಗಿಸಿಕೊಂಡು ಪ್ರಾರ್ಥಿಸೋಣ. ಆ ರೀತಿಯಲ್ಲಿ ಆಗುವಂಥ ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. Thank you.